ಹಾಯ್ ಎಲ್ಲರಿಗೂ. ಶಿವಪೂಜೆಯಲ್ಲಿ ಬಳಸುವಂತಹ ನಂದಿ ಬಟ್ಟಲನ್ನು ಔಷಧಿಯ ಬಟ್ಟಲಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ತನ್ನಲ್ಲೇ ಅಪಾರವಾದಂತಹ ಔಷಧಿಯ ಗುಣಗಳನ್ನು ಬಚ್ಚಿಟ್ಟುಕೊಂಡು ಪ್ರಕೃತಿಗೆ ಬಿಳಿ ಬಣ್ಣದ ಹೂಗಳಿಂದ ಕಂಗೊಳಿಸ್ತಾ ಇರ್ತದೆ. ಈ ಹೂವಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಂಜಟ್ಟಿ, ನಂದಿವಾಳ ಹಾಗೆಯೇ ನಂದಿ ಬಟ್ಟಲು, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೀತಾರೆ. ನಂದಿ ಬಟ್ಟಲು ಹೂವು ಐದು ಎಸಳಿನ ಮಲ್ಲಿಗೆ ಹೂವನ್ನು ಹೋಲ್ತದೆ. ಹಾಗೆಯೇ ಹೂವಿನ ದಳಗಳ ನಡುವೆ ನಂದಿಯ ಆಕೃತಿಯನ್ನು ಹೋಲ್ತಾ ಇರೋದ್ರಿಂದ ಅದಕ್ಕೆ ನಂದಿ ಬಟ್ಟಲು ಅನ್ನೋ ಹೆಸರು ಕೂಡ ಉಂಟು. ಹಳ್ಳಿಗಳಲ್ಲಿ ಇರ್ಬೋದು, ಹಾಗೆ ದೇವಸ್ಥಾನಗಳಲ್ಲಿ ಈ ಹೂವನ್ನು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಕಾರ್ತಿಕ ಮಾಸದಲ್ಲಿ ನಂದಿ ಬಟ್ಟಲನ್ನು ನಾವು ಹೆಚ್ಚಾಗಿ ಕಾಣ್ಬೋದು. ಹಾಗೆಯೇ ಇದನ್ನು ಶಿವದೇವರಿಗೆ ಅರ್ಪಣೆ ಮಾಡೋದು ಕೂಡ ಉಂಟು. ಅಸಾಧಾರಣವಾದಂತಹ ಔಷಧಿಯ ಗುಣಗಳನ್ನು ಇದು ಹೊಂದಿದೆ. ಹಿಂದಿನ ಕಾಲದಿಂದಲೂ ಇದನ್ನು ayurveda ದ ಔಷಧಿಯಾಗಿ ಬಳಸಲಾಗ್ತಿದೆ. ನಂದಿ ಬಟ್ಟಲಿನ ಹೂವಿರ್ಬೋದು, ಎಲೆಗಳು ಹಾಗೆಯೇ ಅದರ ಬೇರು ತುಂಬ ಔಷಧಿಯ ಗುಣಗಳನ್ನು ಹೊಂದಿದೆ. ಮೊದಲನೇದಾಗಿ ಕಣ್ಣಿನಲ್ಲಿ ಬರುವಂತಹ ಉರಿ ಇರ್ಬೋದು, ಕೆಂಪು ಇರ್ಬೋದು ಅಥವಾ ತುರಿಕೆ ಇರ್ಬೋದು. ಇದಕ್ಕೆ ಎಂತ ಮಾಡ್ತಾಯಿದ್ರು ಅಂತ ಹೇಳಿದರೆ, ಈ ನಂದಿ ಬಟ್ಟಲಿನ ಹೂವನ್ನು ಪೇಸ್ಟ್ ಮಾಡಿ ಕಣ್ಣಿಗೆ ಹಚ್ತಾ ಇದ್ರು. ಇದರಿಂದ ಕಣ್ಣಿನ ಉಷ್ಣತೆ ಕಡಿಮೆಯಾಗಿ ಕಣ್ಣಿನ ಉರಿ ಇರ್ಬೋದು, ಹಾಗೆಯೇ ಕೆಂಪು ಆಗೋದನ್ನು ಇದು ಕಡಿಮೆ ಮಾಡ್ತಾ ಇತ್ತು. ಹಾಗೆಯೇ ಕಣ್ಣಲ್ಲಿ ನೀರು ಸುರಿಯೋದಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಕಣ್ಣಿನಲ್ಲಿ ಬರುವಂತಹ ಪೊರೆಗೂ ಕೂಡ ಇದನ್ನೇ ಯೂಸ್ ಮಾಡ್ತಾ ಇದ್ರಂತೆ. ಹಾಗೆಯೇ ಹೂವನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಮೂತ್ರಕೋಶದ ಸಮಸ್ಯೆಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮುಖ್ಯವಾಗಿ ಈ ನಂದಿ ಬಟ್ಟಲಿಗೆ ನಂಜಟ್ಟಿ, ನಂದಿವಾಳ ಅಂತ ಹೇಳ್ತವೆ. ನಂದಿ ಬಟ್ಟಲಿಗೆ ನಂಜು ನಿವಾರಕ ಗುಣ ಉಂಟು, ಅದಕ್ಕೋಸ್ಕರ ಅದಕ್ಕೆ ನಂಜಟ್ಟಿ ಅಂತ ಹೆಸರು. ನಂಜು ಇರ್ಬೋದು ಅಥವಾ ಕುರಕ್ಕೆ ಇದರ ಬೇರನ್ನು ಜಜ್ಜಿ ಪೇಸ್ಟ್ ಮಾಡಿ ಇದನ್ನು ಹಚ್ಚಲಾಗ್ತದೆ. ಇದರಿಂದ ನಂಜನ್ನು ಪೂರ ಎಳೆದುಕೊಂಡು ಅಲ್ಲಿ ಇರುವಂತಹ ಸಮಸ್ಯೆಯನ್ನು ಅದು ಕಡಿಮೆ ಮಾಡ್ತದೆ. ಇದಕ್ಕೆ ಅನಂತ ಪುಷ್ಪ ಅಂತ ಕೂಡ ಹೆಸರುಂಟು. ಸಾಧಾರಣವಾಗಿ ನಾವಿದರಲ್ಲಿ ಹೂವನ್ನು ನೋಡ್ತಾ ಇರ್ಬೋದು, ಅದಕ್ಕೋಸ್ಕರ ಅನಂತ ಪುಷ್ಪ ಅಂತ ಕೂಡ ಕರೆಯೋದುಂಟು. ಈ ಗಿಡ ಸಾಧಾರಣವಾಗಿ ಹತ್ತು ಅಡಿಯಷ್ಟು ಬೆಳೀತದೆ. ನಂದಿ ಬಟ್ಟಲಿನ ಎಲೆಯ ಚಿಗುರನ್ನು ಕಷಾಯ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ರು. ಯಾಕಂತ ಹೇಳಿದರೆ ಸಾಧಾರಣವಾಗಿ ಬರುವಂತಹ ಶೀತಕ್ಕೆ, ಕೆಮ್ಮಿಗೆ ಇದನ್ನು ಔಷಧಿಯಾಗಿ ಬಳಸಲಾಗ್ತಾ ಇತ್ತು. ನಂದಿ ಬಟ್ಟಲಿನ ಎಲೆಗೆ ಚಿಟಿಕೆ ಅರಶಿನವನ್ನು ಹಾಕಿ ಜಜ್ಜಿ ರಸವನ್ನು ತೆಗೆದು ಗಾಯ ಇದ್ದ ಜಾಗಕ್ಕೆ ಹಚ್ಚಿದರೆ ಆ ಗಾಯ ಕೂಡ ಬೇಗ ಕಡಿಮೆ ಆಗ್ತದೆ. ಹಾವು ಕಚ್ಚಿದಾಗ ಕೂಡ ಹಾಗೆ ಇದರ ನಂದಿ ಬಟ್ಟಲಿನ ಬೇರು ಉಪಯೋಗಕ್ಕೆ ಬರ್ತದೆ. ನಂದಿ ಬಟ್ಟಲಿನ ಬೇರಿಗೆ ವಿಷವನ್ನು ಹೀರುವಂತಹ ಶಕ್ತಿ ಉಂಟಂತೆ. ಹಾಗಾಗಿ ಹಾವು ಕಚ್ಚಿದಂತಹ ಸಂದರ್ಭ ಬೇರನ್ನು ಸರಿಯಾಗಿ ಜಜ್ಜಿ ರಸವನ್ನು ತೆಗೆದು ಮೂಗಿನ ಹೊಳ್ಳೆಗಳಿಗೆ ಹಾಕ್ತಾ ಇದ್ರಂತೆ. ಇದರಿಂದ ದೇಹದ ವಿಷವನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡ್ತಾ ಇತ್ತು.
ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಲ್ಲ, ನಿತ್ಯ ದೇವರ ಪೂಜೆಗೆ ಬಳಸುವಂತಹ ಇದೊಂದು ಮುಖ್ಯವಾದಂತಹ ಪುಷ್ಪದಲ್ಲಿ ಎಷ್ಟೊಂದು ಔಷಧಿಯ ಗುಣಗಳುಂಟು ಅಂತ ಹೇಳಿ. ಇಂತಹ ವಿಶಿಷ್ಟವಾದಂತಹ ಹೂವನ್ನು ಮನೆಯ ಅಂದಕ್ಕೋಸ್ಕರ ಕೂಡ ಬೆಳೆಸ್ಬೋದು, ಹಾಗೆ ದೇವರ ಅರ್ಪಣೆಗೆ ಕೂಡ ಬೆಳೆಸ್ಬೋದು, ಹಾಗೆಯೇ ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಕೂಡ ಇದು ತುಂಬ ಮುಖ್ಯ. ಇವತ್ತಿನ ವಿಡಿಯೋ ನಂದಿ ಬಟ್ಟಲಿನ ಬಗ್ಗೆ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.